ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಯುವಕರು ಮೈಗೂಡಿಸಿಕೊಳ್ಳಬೇಕು: ಜೆಪಿ ಚೌಡಿಹಾಳ್. ಸ್ವಾಮಿ ವಿವೇಕಾನಂದರ ಮಹಾತ್ಮರು, ಸಂತರು ನಮಗೆ ಆದರ್ಶವಾಗಬೇಕು. ಅವರ ಆದರ್ಶಗಳನ್ನು ಯುವಕರು ಮೈಗೂಡಿಸಿಕೊಳ್ಳಬೇಕು ಅಂತ ಮುಖ್ಯ ಗುರುಗಳಾದ ಜೆಪಿ ಚೌಡಿಯಾಳ್ ಅವರು ಹೇಳಿದರು. ಇಂಡಿ ತಾಲೂಕಿನ ಅರ್ಜುನಗಿ ಕೇಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ನಿಮಿತ್ತ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿ ನಂತರ ಮಾತನಾಡಿದರು. ವಿದ್ಯಾರ್ಥಿಗಳು, ಯುವಕರು ಸ್ವಾಮಿ ವಿವೇಕಾನಂದ ಆದರ್ಶ ಪುರುಷರನ್ನ ನಾವು ಆದರ್ಶವಾಗಿಟ್ಟುಕೊಂಡು ನಡೆದರೆ ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ಬಾಳಿ ಉನ್ನತ ಸಾಧನೆ ಮಾಡಲು ಸಾಧ್ಯವಾಗುತ್ತದೆ ಅಂತ ಹೇಳಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹಿರಿಯ ಶಿಕ್ಷಕರಾದ ಜಿಆರ್ ರಜಪೂತ್ ರವರು, ಸ್ವಾಮಿ ವಿವೇಕಾನಂದರು ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ನನ್ನ ಸಹೋದರ ಸಹೋದರಿಯರೇ ಅಂತ ಮಾತು ಪ್ರಾರಂಭಿಸಿ ಜಗತ್ತಿನಲ್ಲಿರುವ ಎಲ್ಲ ಧರ್ಮಗಳ ಸತ್ಯ, ಶಾಂತಿ, ಅಹಿಂಸೆ ಮಂತ್ರ ಬೋಧಿಸುತ್ತಾ ನಮ್ಮ ಹಿಂದೂ ಧರ್ಮದ ಸಂಸ್ಕೃತಿಯ ಬಗ್ಗೆ ನಲವತ್ತೈದು ನಿಮಿಷ ಮಾತನಾಡಿದ್ರು. ಹೀಗೆ ಆ ಜಗತ್ತಿನಲ್ಲಿ ಹಿಂದೂ ಧರ್ಮದ ಭಾರತೀಯ ಭ್ರಾತೃತ್ವ ಭಾವನೆ ಜಗತ್ತಿಗೆ ತೋರಿಸಿದ ಮಹಾನ್ ಪುರುಷರು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಅವರ ವಾಣಿಯಂತೆ ಯುವಕರು ಸಾಗಿದರೆ ಯುವ ಸಮುದಾಯ ಇಂದು ರಾಷ್ಟ್ರೀಯ ಯುವ ದಿನಾಚರಣೆ ಆಚರಿಸುವುದು ಸಾರ್ಥಕವಾಗುತ್ತದೆ ಅಂತ ಹೇಳಿದರು. ಕಾರ್ಯಕ್ರಮವನ್ನ ಶಿಕ್ಷಕರಾದ ಬಿಎಸ್ ಹೊಸೂರವರು ನಿರೂಪಿಸಿಕೊಟ್ರು. ಇನ್ನು ಫೋಟೋ ಕ್ಯಾಪ್ಷನ್ ಹದಿಮೂರು. ಇಂಡಿ ತಾಲೂಕಿನ ಅರ್ಜುನಗಿ ಕೇಡಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ವಾಮಿ ವಿವೇಕಾನಂದರ ಜಯಂತಿ ನಿಮಿತ್ತ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮುಖ್ಯ ಗುರುಗಳಾದ ಜೆಪಿ ಚೌಡ್ಯಾಳ್ ಅವರು ಮಾತನಾಡಿದರು. ಸ್ವಾಮಿ ವಿವೇಕಾನಂದರ ಆದರ್ಶಗಳನ್ನು ಯುವಕರು ಮೈಗೂಡಿಸಿಕೊಳ್ಳಬೇಕು: ಜೆಪಿ ಚೌಡಿಹಾಳ್. ಸ್ವಾಮಿ ವಿವೇಕಾನಂದರ ಮಹಾತ್ಮರು.